ಹೋಗ್ಬಿಡೋಣ ಅಲ್ಲೇ ರಮೇಶ್ ಸರ್, ಇಲ್ಲಿ ಮಾತಾಡ್ಬಿಡ್ತೀರಾ?
ಹಾಂ ಸರ್, ಸಾಕಾ ಸರ್ ಅಷ್ಟು?
ಹಾ, ಸಾಕು. ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಕೆಂಗೇರಿಯ ಜನತೆಯನ್ನ ಎಷ್ಟು ಹೊಗಳಿದ್ರು ಸಾಲದು. ಪೌರ ಕಾರ್ಮಿಕರು, ಪ್ರಾತಸ್ಮರಣೀಯ ಪೌರ ಕಾರ್ಮಿಕರಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳು. ನಾನು ಶುಕ್ರವಾರ ತೋರಿಸಿದಂಥ ಗಾಂಧೀಜಿ ಅವರು ಬಂದು ಉದ್ಘಾಟನೆ ಮಾಡಿದಂಥ ಬಾವಿನ ಶನಿವಾರ ಬೆಳಗ್ಗೆ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರ ನೇತೃತ್ವದಲ್ಲಿ ಪೌರ ಕಾರ್ಮಿಕರು ಇಡೀ ಪ್ರಾಂಗಣವನ್ನ ಸ್ವಚ್ಛ ಮಾಡಿ ರಂಗೋಲಿ ಬಿಟ್ಬಿಟ್ಟಿದ್ರು. ನೋಡ್ರಿ, ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು, ಬಾವಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು ಈ ಜಾಗವನ್ನ ನೋಡುವಂತೆ ಮಾಡಿದ್ದಾರೆ. ಈ ಒಂದು ಇದು ಖಾಸಗಿ ಆಸ್ತಿ ಆಗಿದ್ರು ಸಹ ಅವರು ಸಹ ಸಹಕರಿಸಿ ಆಸ್ತಿಯ ಮಾಲೀಕರಿಗೂ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳು. ಎಲ್ಲ ನಾವು ಐತಿಹಾಸಿಕ ಕುರುಹುಗಳನ್ನ ಉಳಿಸ್ಕೊಂಡ್ರೆ ಬೆಂಗಳೂರು, ಕರ್ನಾಟಕ ಮತ್ತಷ್ಟು ಬೆಳಗೋದ್ರಲ್ಲಿ ಸಂಶಯನೇ ಇಲ್ಲ ಅಲ್ವಾ? ಹೇಗೆ ಅವರು ಇಲ್ಲಿನ ಎಲ್ಲ ಕೆಂಗೇರಿಯ ಸಮಸ್ತ ಗ್ರಾಮಸ್ಥರಿಗೂ ನನ್ನ ಶರಣು, ಕೆಂಗೇರಿ ಊರಿನ ಸಮಸ್ತ ಜನತೆಗೂ ನನ್ನ ಶರಣು. ಅದ್ಭುತವಾದಂಥ ಕೆಲಸವನ್ನ ಮಾಡಿದ್ದಾರೆ. ನನ್ನ ಒಂದು ವಿಡಿಯೋ ಇಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅಂದ್ರೆ ಅದು ಎಲ್ಲ ಕ್ರೆಡಿಟ್ ನಿಮಗೆ ಸೇರ್ಬೇಕಾಗುತ್ತೆ. ನಿಜವಾಗ್ಲೂ ಎಲ್ಲರ ಮನಸ್ಸಿನಲ್ಲೂ ನಮ್ಮ ನೆಲ, ಜಲ, ಆಸ್ತಿ, ಐಶ್ವರ್ಯ, ಈ ಊರಿನ ಪ್ರಾಣಿ ಪಕ್ಷಿ, ಕಾಡು ಮೇಡು ಎಲ್ಲವನ್ನ ಉಳಿಸ್ಕೋಬೇಕು ಅನ್ನೋದು ಅನ್ನುವಂಥ ಒಂದು ಕಿಡಿ ಎಲ್ಲರ ಮನಸ್ಸಿನಲ್ಲೂ ಇದೆ ಅನ್ನೋದು ಇದರಿಂದ ಸಾಬೀತಾಗಿದೆ. ಎಲ್ಲರ ಮನಸ್ಸಿನಲ್ಲೂ ಇದೆ. ಅದನ್ನು ತೋರ್ಸೋನೊಬ್ಬ ಆಗ್ಬೇಕಷ್ಟೇ. ನಾನೊಬ್ಬ, ನೀವೊಬ್ರು, ಯಾರಾದ್ರೂ ಒಬ್ರು ಈ ತರ ತೋರಿಸ್ತಾರೆ ಜನಕ್ಕೆ, ಇದೆಲ್ಲ ಉಳಿಸ್ಕೊಳ್ಳಿ, ಇದರ ಮಹತ್ವವನ್ನು ಹೇಳೋಂಥ ಯಾರಾದ್ರೂ ಖಂಡಿತವಾಗಿ ನಮ್ಮ ಜನ ಉಳಿಸ್ಕೋತಾರೆ. ನಮ್ಮ ಜನದಲ್ಲಿ ಇನ್ನೂ ಕನ್ನಡತನ ಜಾಗೃತವಾಗಿದೆ. ಇದೇ ಕನ್ನಡತನ. ಕನ್ನಡತನ ಅಂದ್ರೆ ಇದೇನೆ. ಕನ್ನಡ ಅಂದ್ರೆ ಬರೀ ಭಾಷೆ ಅಲ್ಲ ಅಂತ ನಾನು ಹೇಳಿದ್ದೀನಿ. ಇದೇ ಕನ್ನಡತನ. ಕೆಂಗೇರಿಯ ಜನತೆಗೆ ಹೃತ್ಪೂರ್ವಕ ಶುಭಾಶಯಗಳು. ಇಂಥದ್ದೊಂದು ಐತಿಹಾಸಿಕವಾದಂಥ ಬಾವಿ ಇವತ್ತು ನೋಡ್ರಿ, ಇವತ್ತಿಗೆ ಬರೋಬ್ಬರಿ ತೊಂಬತ್ತು ವರ್ಷ, ಎಂಟನೇ ಜನವರಿ ನೈನ್ಟೀನ್ ಥರ್ಟಿ ನೋಡಿ, ಎಂಟನೇ ಜನವರಿ ನೈನ್ಟೀನ್ ಥರ್ಟಿ ಫೋರ್ನಲ್ಲಿ ಗಾಂಧೀಜಿಯವರು ಬಂದು ಇದನ್ನು ಉದ್ಘಾಟನೆ ಮಾಡಿದ್ರು.
Thirty four.
ಬರೋಬ್ಬರಿ ತೊಂಬತ್ತು ವರ್ಷಗಳ ಹಿಂದಿನ ಬಾವಿಯನ್ನ ಎಲ್ಲರೂ ಸೇರಿ ಉಳಿಸ್ಕೊಂಡಿದ್ದಾರೆ. ಎಲ್ರಿಗೂ ಹೃದಯಪೂರ್ವಕ ನಮನ. ಎಂಟನೇ ಜನವರಿ ನೈನ್ಟೀನ್ ಥರ್ಟಿ ಫೋರ್ನಲ್ಲಿ ಗಾಂಧೀಜಿಯವರು ಬಂದು ಇದನ್ನು ಉದ್ಘಾಟನೆ ಮಾಡಿದ್ರು. ಬರೋಬ್ಬರಿ ತೊಂಬತ್ತು ವರ್ಷಗಳ ಹಿಂದಿನ ಬಾವಿಯನ್ನ ಎಲ್ಲರೂ ಸೇರಿ ಉಳಿಸ್ಕೊಂಡಿದ್ದಾರೆ. ಎಲ್ರಿಗೂ ಹೃದಯಪೂರ್ವಕ ನಮನ.
ನೋಡಿದ್ರಲ್ಲ, ಒಂದು ಐತಿಹಾಸಿಕ ಒಂದು ಬಾವಿಯನ್ನ ಎಷ್ಟು ಚೆನ್ನಾಗಿ ಇಲ್ಲಿನ ಜನಪ್ರತಿನಿಧಿಗಳು ಉಳಿಸ್ಕೊಂಡಿದಾರಲ್ವಾ, ಅವ್ರಿಗೊಂದು ಹೃತ್ಪೂರ್ವಕ thanks H Somashekar ಅವ್ರಿಗೆ. ಅದೇ ರೀತಿ ನಮ್ಮ ಪ್ರೀತಿಯ ಹೆಮ್ಮೆಯ ಚಿನ್ಮೂಲಾದ್ರಿ ಚಿತ್ರದುರ್ಗದಲ್ಲಿ ನಾನು ಮೂರು ವರ್ಷಗಳಿಂದ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಸಮಾಧಿಯನ್ನು ಉಳಿಸ್ಕೊಳ್ಳಿ ಅಂತ ಬೇಡ್ತಾ ಇದ್ದೀನಿ. ಯಾರಿಗೂ ಇಚ್ಛಾಶಕ್ತಿ ಇಲ್ಲ. ಚಿತ್ರದುರ್ಗದ ಜನಪ್ರತಿನಿಧಿಗಳಿಗೆ ಅವತ್ತಿಂದ ಇವತ್ತಿನವರೆಗೆ ಯಾರಿಗೂ ಅದರ ಇಚ್ಛಾಶಕ್ತಿನೇ ಇಲ್ಲ. ತುಂಬಾ ಬೇಜಾರಿಂದ ನೋವಿನಿಂದ ಈ ಮಾತು ಹೇಳ್ತಾ ಇದ್ದೀನಿ. ಚಿತ್ರದುರ್ಗದ ಇತಿಹಾಸದ ಧ್ರುವತಾರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಸಮಾಧಿ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿದೆ. ಇದನ್ನ ಹೇಳಕ್ ನಂಗೆ ಬಹಳ ಬೇಜಾರಾಗ್ತಾ ಇದೆ. ಅದನ್ನು ಉಳಿಸ್ಕೋಬೇಕು, ಅಲ್ಲೊಂದು ಬೋರ್ಡ್ ಹಾಕ್ಬೇಕು, ಜನಕ್ಕೆ ಅದನ್ನು ತೋರಿಸ್ಬೇಕು. ದೇಶ ವಿದೇಶಗಳಿಂದ ದುರ್ಗವನ್ನ ನೋಡೋಕೆ ಬರ್ತಾರೆ. ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಸಮಾಧಿಯನ್ನು ನಾವು ತೋರ್ಸೋದು ಬೇಡ ಅವ್ರಿಗೆ? ತೋರಿಸ್ಬೇಕಲ್ವೇ? ಅದು ತುಂಬಾ ಹೀನಾಯ ಸ್ಥಿತಿಯಲ್ಲಿ ಬೆಟ್ಟದ ಮೇಲಿದೆ. ನಾನು ಅದನ್ನ ಮೂರು ವರ್ಷಗಳಿಂದ ಹೇಳ್ತಾ ಬಂದಿದ್ದೀನಿ. ಯಾರಿಗೂ ಅದರ ಇಚ್ಛಾಶಕ್ತಿಯ ಕೊರತೆ, ಎಲ್ರಿಗೂ ಕೊರತೆ ಇದೆ. ದಯವಿಟ್ಟು ಈಗಿನ ಜನಪ್ರತಿನಿಧಿಗಳಲ್ಲಿ ನನ್ನ ವಿನಯಪೂರ್ವಕ ಬೇಡಿಕೆ, ದಯವಿಟ್ಟು ಅದನ್ನ ರಿನೋವೇಟ್ ಮಾಡಿ, ಅದನ್ನ ಫೇಸ್ ಲಿಫ್ಟ್ ಮಾಡಿ, ಅದನ್ನ ಅದನ್ನ ಪುನರುಜ್ಜೀವಗೊಳಿಸಿ. ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಸಮಾಧಿ ಅಂತ ಒಂದೊಂದು ಬೋರ್ಡ್ ಹಾಕಿ ಒಂದು ಡೈರೆಕ್ಷನ್ ಕೊಡಿ. ಬೆಟ್ಟಕ್ಕೆ ಹತ್ತುವಂತ ಜನ ಎಲ್ಲ ನೋಡ್ಕೊಂಡ್ ಬರ್ತಾರೆ. ದೇಶ ವಿದೇಶಗಳಿಂದ ದುರ್ಗಕ್ಕೆ ಅತಿಥಿಗಳು ಬಂದು ಹೋಗ್ತಾ ಇದ್ದಾರೆ. ಅವರು ನೋಡ್ಬೇಕು, ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಚರಿತ್ರೆಯನ್ನ ನೋಡ್ಬೇಕು. ಎಲ್ಲರ ಮನದ ಆಶಯ ಇದೆ. ದಯವಿಟ್ಟು ಮಾಡಿ ಕೆಲಸ. ನಮಸ್ಕಾರ.